ಸೊ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಪ್ರಧಾನಮಂತ್ರಿ ಆದಂಥ ದೇವೇಗೌಡರು ಆ, ತದನಂತರದಲ್ಲಿ ಪ್ರ ಕರ್ನಾಟಕದಿಂದ ಪ್ರ- ಪ್ರ- ಮೊ- ಮೊದಲನೇ ಬಾರಿಗೆ ಒಬ್ಬ ಆ, ಪ್ರಧಾನಮಂತ್ರಿ, ಜೊತೆಗೆ ದಕ್ಷಿಣ ಭಾರತದಿಂದ ಎರಡನೇ ವ್ಯಕ್ತಿ ಪಿ ವಿ ನರಸಿಂಹರಾವ್ ಆದ ನಂತರದಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ. ಸೊ ಪ್ರಧಾನಮಂತ್ರಿ ಆದಂಥ ದೇವೇಗೌಡರು ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ತದನಂತರದಲ್ಲಿ ಮ್, ಒಳ್ಳೊಳ್ಳೆ ಒಂದು ಯೋಜನೆಗಳನ್ನ ಕೊಡ್ತಾರೆ. ತದನಂತರದಲ್ಲಿ ಎಲ್ಲ ಕಡೆನೂ ರೈತರಿಗೆ ಅನುಕೂಲ ಆಗೋ ಆ ರೀತಿ ಸಬ್ಸಿಡಿಗಳನ್ನೆಲ್ಲ ತೆಗಿತಾರೆ. ಸೊ ಪ್ರಧಾನಮಂತ್ರಿ ಆದಂಥ ದೇವೇಗೌಡರು ಮ- ಯಾವ ಪ್ರಧಾನಮಂತ್ರಿನೂ ಸಹ ಜಮ್ಮು ಕಾಶ್ಮೀರದಕ್ಕೆ ಭೇಟಿ ಕೊಟ್ಟಿರಲಿಲ್ಲ. ನಮ್ಮ ಹೆಮ್ಮೆಯ ದೇವೇಗೌಡ ಪ್ರಧಾನಮಂತ್ರಿ ಆದ ನಂತರ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಭೇಟಿ ಕೊಡ್ತಾರೆ. It is a one of the greatest achievement of ನಮ್ಮ H D D. Interesting facts of Deve Gowda continue ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, so interesting facts of H D Deve Gowda continue ಆಗುತ್ತೆ. ಸೊ ತೊಂಬತ್ತಾರನೇ ಇಸ್ವಿಲಿ ಲೋಕಸಭೆ ಚುನಾವಣೆ ಬಂದಾಗ ಯಾವ ಪಕ್ಷಕ್ಕೂ ಬಹುಮತ ಸಿಗೋದಿಲ್ಲ. ಸೊ ಕಾಂಗ್ರೆಸ್ಗೆ ಕಮ್ಮಿ ಸ್ಥಾನ ಇದ್ರೂ ಕಾಂಗ್ರೆಸ್ನವರು ಬಿ ಜೆ ಪಿ ಇಂದ ಕೋಮುವಾದ ದೂರ ಇಡಬೇಕು ಅಂತ ಮೈತ್ರಿಗೆ ಮುಂದಾಗುತ್ತೆ. ಮುಂದಾದಂಥ ಕಾಂಗ್ರೆಸ್ಸು, ಸೊ ನಾವು ಪ್ರಧಾನಮಂತ್ರಿ ಆಗಲ್ಲ, ನಿಮ್ಮಲ್ಲೇ ಯಾರಾದರೂ ಪ್ರಧಾನಮಂತ್ರಿಯಾಗಿ ಅಂತ ಮಿಕ್ಕಿದ ಪಕ್ಷಗಳಿಗೆ ಬಿಡುತ್ತೆ. ಎರಡನೇ ಸ್ಥಾನದಲ್ಲಿ ಜನತಾ ಪಾರ್ಟಿ ಇರುತ್ತೆ. ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಜ್ಯೋತಿ ಬಸು ಅವ್ರಿಗೆ ಹೇಳ್ತಾರೆ, ಚಂದ್ರಬಾಬು ನಾಯ್ಡು ಹೇಳ್ತಾರೆ, ಹಿಂಗೆ ಒಂದು ಹದಿನೈದು ಹೆಸ್ ಹದಿನೈದು ಹೆಸರುಗಳು ಬರುತ್ತೆ. ಹದಿನೈದನೇ ಹೆಸರಾಗಿ ಎಚ್ ಡಿ ದೇವೇಗೌಡ ಅವರು ಅವ್ರ ಹೆಸರು ಬರುತ್ತೆ. ತದನಂತರದಲ್ಲಿ ಎಚ್ ಡಿ ದೇವೇಗೌ ಗೌಡ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ. ಸೊ ಲಾಲೂ ಪ್ರಸಾದ್ ಯಾದವ್ ಹಠ ಹಿಡಿದಿದ್ರಿಂದ ಎಚ್ ಡಿ ದೇವೇಗೌಡ ಅವರು ಎಚ್ ಡಿ ದೇವೇಗೌಡರು ತೊಂಬತ್ತಾರನೇ ಇಸ್ವಿಲಿ ಪ್ರಧಾನಮಂತ್ರಿ ಆಗ್ತಾರೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಹೇಳ್ತೀನಿ. So interesting facts of Deve Gowda continue ಆಗುತ್ತೆ. This is Mysuru Karthik ಮಾತಾಡ್ತಾ ಇದ್ದೀನಿ. As usual, this is Karthik. ಸ್ನೇಹಿತರೆ, ಸೊ ದೇವೇಗೌಡರು ತೊಂಬತ್ತಾರನೇ ಇಸ್ವಿಲಿ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ರೈತರಿಗೆಲ್ಲ ರೈತರದು ಬೆಳೆಗಳು ಮತ್ತು ಇನ್ನೊಂದು ಮತ್ತೊಂದು ಯಾವುದನ್ನು ಅಂದರೆ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ಕೊಳ್ಳಕ್ಕಾಗ್ತಾ ಇರಲ್ಲ. ತದ ಅಂಥ ಸಂದರ್ಭದಲ್ಲಿ ದೇವೇಗೌಡರು ತಮ್ಮ ಅಧಿಕಾರನ ಬಳಸಿ ಎಲ್ಲ ಭತ್ತಗಳನ್ನು ಸರ್ಕಾರದಿಂದನೇ ಕೊಂಡ್ಕೊಳ್ಳೋ ರೀತಿ ಮಾಡಿ, ತದನಂತರದಲ್ಲಿ ಅದನ್ನು ಮಾರುಕಟ್ಟೆಗೆ ಬಿಟ್ಟು ರೈತರು ಬದುಕನ್ನು ಹಸನುಗೊಳಿಸ್ತಾರೆ. ಈ ಒಂದು ಕೃತಜ್ಞತಾ ಮನೋಭಾವಕ್ಕೆ ಪಂಜಾಬ್ನಲ್ಲಿ ದೇವೇಗೌಡ ತಳಿ ಅಂತಾನೆ ಒಂದು ಭತ್ತಕ್ಕೆ ಹೆಸರಿಟ್ಟಿದ್ದಾರೆ. This is another greatest achievement of ನಮ್ಮ ಎಚ್ ಡಿ ಡಿ, ನಮ್ಮ ಹೆಮ್ಮೆಯ ಪುತ್ರ, ನಮ್ಮ ಕರ್ನಾಟಕದ ಸುಪುತ್ರ. ನಮಸ್ಕಾರ.
So interesting facts of Deve Gowda once again continue ಆಗುತ್ತೆ. This is Karthik from Mysuru. So ದೇವೇಗೌಡರು ಕೆಂಪು ಕೋಟೆಯಲ್ಲಿ ನಮ್ಮ ಬಾವುಟನ ಹಾರಿಸ್ತಾರೆ, ಕರ್ನಾಟಕದ ಸುಪುತ್ರ. ಮೋರವರ್ ಅದೇ ರೀತಿ ತುಂಬ ಡೆವಲಪ್ಮೆಂಟು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅವರು. ಒನ್ ಆಫ್ the major ಒಳ್ಳೆ ಕೆಲಸ ಯಾವುದಪ್ಪ ಮಾಡಿದ್ದು ಅಂತ ಅಂದರೆ, ಎಮ್ ಎಸ್ ಲಿಂಗ್ಡೋ ಅಂದ್ಬಿಟ್ಟು ಎಲೆಕ್ಷನ್ ಕಮಿಷನ್ ಕಮಿಷನ್ಗೆ ಅವರು ಕಮಿಷನರ್ ಆಗಿ ಅಪಾಯಿಂಟ್ ಆಗ್ತಾರೆ. ಚುನಾವಣಾ ಆಯುಕ್ತರಾಗಿ ಲಿಂಗ್ಡೋ ಅವರು ಅಪಾಯಿಂಟ್ ಆಗ್ತಾರೆ. For the first time in the history of history of India election Jammu ಕಾಶ್ಮೀರದಲ್ಲಿ ಭಾಳ ಶಾಂತಿಯುತವಾಗಿ ನಡೆಯುತ್ತೆ. So this is the greatest achievement of Deve Gowda. ದೇವೇಗೌಡರು ಸಿಯಾಚಿನ್ ಅಥವಾ ಇನ್ನೊಂದು ಯಾವುದೇ ಪ್ರಧಾನಮಂತ್ರಿ ಅಲ್ಲಿವರೆಗೆ ಹೋಗಿರಲ್ಲ. ತದನಂತರದ ತದನಂತರದಲ್ಲಿ ದೇವೇಗೌಡರು ಅದಕ್ಕೆ ಅಡಿಪಾಯ ಹಾಕ್ಕೊಡ್ತಾರೆ. ಇವತ್ತಿನ ಪ್ರಧಾನಮಂತ್ರಿಗಳು ಡೇರ್ ಡೆವಿಲು ವಾಜಪೇಯಿ ಅವರು ಹೋದರು, ಎಲ್ಲರೂ ಹೋದರು, ಬಟ್ ಅಡಿಪಾಯ ಹಾಕೊಟ್ಟಿದ್ದು ನಮ್ಮ ಹೆಮ್ಮೆಯ ಸುಪುತ್ರ ದೇವೇಗೌಡರು. ಸೊ ದೇವೇಗೌಡರು ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯುತವಾಗಿ ಮತದಾನ ಮಾಡಿಸ್ತಾರೆ, ಚುನಾವಣೆ ನಡೆಸ್ತಾರೆ ನಮ್ಮ ಚುನಾವಣಾ ಆಯುಕ್ತ ಎಮ್ ಎಸ್ ಲಿಂಗ್ಡೋ ಅವರು ಲಿಂಗ್ಡೋ ಅವರಿಂದ. ಸೊ ಲಿಂಗ್ಡೋ ಅವ್ರಿಗೆ ಮ್ಯಾಗ್ಸೆಸೆ ಅವಾರ್ಡ್ ಕೊಡ್ತಾರೆ. ಅದು ಏಷ್ಯಾದ ಪೀಸ್ ಅವಾರ್ಡ್ ಅಂತಲೇ ಅಂತಾರೆ. ಅಂದರೆ ಏಷ್ಯಾ ಖಂಡದಲ್ಲಿ ಅದು ಶಾಂತಿದೂತ ಅವಾರ್ಡ್ ಅಂತ. ಸೊ ಎಮ್ ಎಸ್ ಲಿಂಗ್ಡೋ ಅವರು ಮತ್ತು ದೇವೇಗೌಡರು ಇಬ್ಬರೂ ಸೇರಿ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸಿ ಶಾಂತಿಯುತವಾಗಿ ನಡೆಸಿ ದೇಶಕ್ಕೆ ಮಾದರಿ ಆಗ್ತಾರೆ. This is the greatest achievement of ನಮ್ಮ ದೇವೇಗೌಡ, ಕರ್ನಾಟಕ ಸುಪುತ್ರ. ನಮಸ್ಕಾರ.